ಅಕ್ಷಯ ತೃತೀಯವು ಹಿಂದೂ ಧರ್ಮದಲ್ಲಿ ಒಂದು ಮಹತ್ವದ ಹಬ್ಬ. ಈ ದಿನದಂದು ಮಾಡಿದ ಯಾವುದೇ ಕೆಲಸವೂ ಅಕ್ಷಯ ಅಂದರೆ ಶಾಶ್ವತವಾಗಿರುತ್ತದೆ ಎಂದು ನಂಬಲಾಗಿದೆ. ಈ ಹಬ್ಬಕ್ಕೆ ಸಂಬಂಧಿಸಿದ ಅನೇಕ ಕಥೆಗಳು ಮತ್ತು ನಂಬಿಕೆಗಳಿವೆ. ಅವುಗಳಲ್ಲಿ ಕೆಲವು ಪ್ರಮುಖವಾದವುಗಳನ್ನು ಇಲ್ಲಿ ನೀಡಲಾಗಿದೆ. ಒಂದು. ವಿಷ್ಣು ಮತ್ತು ಲಕ್ಷ್ಮಿಯ ಕಥೆ. ಒಂದು ಕಥೆಯ ಪ್ರಕಾರ, ಅಕ್ಷಯ ತೃತೀಯದ ದಿನದಂದು ವಿಷ್ಣುವು ತನ್ನ ಅವತಾರವಾದ ಪರಶುರಾಮನ ರೂಪದಲ್ಲಿ ಭೂಮಿಗೆ ಬಂದನು. ಪರಶುರಾಮನು ದುಷ್ಟ ರಾಜರನ್ನು ಸಂಹಾರ ಮಾಡಿ ಭೂಮಿಯನ್ನು ರಕ್ಷಿಸಿದನು. ಈ ದಿನದಂದು ಲಕ್ಷ್ಮೀ ದೇವಿಯು ಕುಬೇರನಿಗೆ ಸಂಪತ್ತಿನ ಅಧಿದೇವತೆಯಾಗಿ ಕಂಗೊಳಿಸಿದಳು. ಆದ್ದರಿಂದ ಈ ದಿನ ವಿಷ್ಣು ಮತ್ತು ಲಕ್ಷ್ಮಿಯನ್ನು ಪೂಜಿಸುವುದು ಬಹಳ ಮುಖ್ಯವೆಂದು ಪರಿಗಣಿಸಲಾಗುತ್ತದೆ. ಎರಡು. ಕೃಷ್ಣ ಮತ್ತು ಪಾಂಡವರ ಕಥೆ. ಮಹಾಭಾರತದಲ್ಲಿ ಈ ದಿನದಂದು ಕೃಷ್ಣನು ಪಾಂಡವರಿಗೆ ಒಂದು ಅಕ್ಷಯ ಪಾತ್ರೆಯನ್ನು ನೀಡಿದನು. ಈ ಪಾತ್ರೆಯು ಅವರು ಬಯಸಿದಷ್ಟು ಆಹಾರವನ್ನು ನೀಡುವ ಸಾಮರ್ಥ್ಯವನ್ನು ಹೊಂದಿತ್ತು. ಪಾಂಡವರು ವನವಾಸದಲ್ಲಿದ್ದಾಗ ಈ ಪಾತ್ರೆಯು ಅವರಿಗೆ ತುಂಬಾ ಸಹಾಯಕವಾಯಿತು. ಈ ಕಥೆಯು ಅಕ್ಷಯ ತೃತೀಯದಂದು ದಾನ ಮತ್ತು ಧರ್ಮದ ಮಹತ್ವವನ್ನು ಎತ್ತಿ ತೋರಿಸುತ್ತದೆ. ಮೂರು. ಕುಬೇರನ ಕಥೆ. ಇನ್ನೊಂದು ಕಥೆಯ ಪ್ರಕಾರ, ಕುಬೇರನು ಶಿವನನ್ನು ಮೆಚ್ಚಿಸಿ ಈ ದಿನದಂದು ಅಪಾರ ಸಂಪತ್ತನ್ನು ಪಡೆದನು. ಕುಬೇರನು ಸಂಪತ್ತಿನ ಅಧಿದೇವತೆಯಾದ ಲಕ್ಷ್ಮಿಯನ್ನು ಪೂಜಿಸಿ ಈ ದಿನ ವಿಶೇಷ ಸ್ಥಾನವನ್ನು ಪಡೆದನು. ಆದ್ದರಿಂದ ಅಕ್ಷಯ ತೃತೀಯದಂದು ಕುಬೇರನನ್ನು ಪೂಜಿಸುವುದು ಮತ್ತು ಚಿನ್ನವನ್ನು ಖರೀದಿಸುವುದು ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ. ನಾಲ್ಕು. ದ್ರೌಪದಿಯ ಕಥೆ. ಮಹಾಭಾರತದಲ್ಲಿ ದ್ರೌಪದಿಯು ದುರ್ಯೋಧನನ ಸಭೆಯಲ್ಲಿ ಅವಮಾನಕ್ಕೀಡಾದಾಗ ಕೃಷ್ಣನು ಅವಳನ್ನು ರಕ್ಷಿಸಿದನು. ಕೃಷ್ಣನು ಅವಳಿಗೆ ಉಡುಪಿಯನ್ನು ನೀಡುತ್ತಲೇ ಇದ್ದನು. ಇದರಿಂದ ಅವಳ ಮಾನ ಉಳಿಯಿತು. ಈ ಘಟನೆಯು ಅಕ್ಷಯ ತೃತೀಯದಂದು ಭಗವಂತನ ಅನುಗ್ರಹ ಮತ್ತು ರಕ್ಷಣೆಯ ಮಹತ್ವವನ್ನು ತೋರಿಸುತ್ತದೆ.
ಐದು. ಬದರಿನಾಥ ದೇವಾಲಯದ ಕಥೆ. ಅಕ್ಷಯ ತೃತೀಯದ ದಿನದಂದು ಬದರಿನಾಥ ದೇವಾಲಯದ ಬಾಗಿಲುಗಳನ್ನು ತೆರೆಯಲಾಗುತ್ತದೆ. ಈ ದಿನದಂದು ಅಲ್ಲಿ ವಿಶೇಷ ಪೂಜೆಗಳು ನಡೆಯುತ್ತವೆ. ಈ ಕಥೆಯು ಅಕ್ಷಯ ತೃತೀಯದಂದು ತೀರ್ಥಯಾತ್ರೆ ಮತ್ತು ದೇವಸ್ಥಾನಗಳಿಗೆ ಭೇಟಿ ನೀಡುವುದರ ಮಹತ್ವವನ್ನು ತಿಳಿಸುತ್ತದೆ. ಈ ಕಥೆಗಳು ಅಕ್ಷಯ ತೃತೀಯದ ವಿವಿಧ ಆಯಾಮಗಳನ್ನು ಎತ್ತಿ ತೋರಿಸುತ್ತವೆ. ಈ ದಿನವು ಕೇವಲ ಸಂಪತ್ತಿಗೆ ಮಾತ್ರ ಸೀಮಿತವಾಗಿರದೆ, ಧರ್ಮ, ಭಕ್ತಿ, ದಾನ ಮತ್ತು ಭಗವಂತನ ಅನುಗ್ರಹದ ಸಂಕೇತವಾಗಿದೆ.